ಸಮರ್ಥ ಎಲ್ಲಿದಾನ?
ಹಾಕೈತೆ ಅವಂಗೆ.
ಸಮರ್ಥ ಎಲ್ಲಿದಾನ? ಸಮರ್ಥ ಇಲ್ಲ.
ಕುಟಾಣವ.
ಇಲ್ಲೋಟ್ ಹಿಡಿಯುವ.
ನನಗೆ ಇನ್ನೊಂದ್ ಸ್ವಲ್ಪ.
ಏ ಅಂಗಿ ಮೇಲೆ ಚಲ್ಬೇಡ.
ನನಗೂ ಇನ್ನೊಂದ್ ಸ್ವಲ್ಪ.
ಹಿಡ್ರಿ ನೀವು. ಏ ಹಿಡಿಯವ.
ಹಾಲು ಹಾಕಸ್ರಿ ಎಲ್ಲ ಹುಡ್ರು ಕುಟ್ಟಾಗ. ಅಜ್ಜನ ಪಾಲ್, ಅಮ್ಮನ ಪಾಲ್, ದೇವ್ರ ಪಾಲ್, ದಿಂಡ್ರ ಪಾಲ್ ನಡ್ರಿ. ಏ ಪೂಜೆ ಮಾಡಿಂದ ಕುಡಿಯಕ್ಕೆ ಬರ್ತೈತಿ ಇಡಲೇವ.
ಅಯ್ಯೋ ಹುಡ್ರು ಬಿಡ್ಬೇಕಲ್ಲ.
ಹಾಲ ಅಲ್ಲಿ ಇಡತ್ತ ಚರ್ಗ್ಯಾಗ. ನಿರೀಕ್ಷಾ ಹಾಲು ಹಾಕ್ರಿ ಅಲ್ಲಿ ಹತ್ರ ಮ್ಯಾಗ ಹತ್ತಿಸ್ಲಿ ಅವ್ರು ಅಷ್ಟನ್ನು ಒಬ್ಬೊಬ್ರು ಹಾಕಿ ಬರ್ತಾರೆ. ಏ ನಡೀತಿ ತಗರ. ಅದೇನು ಮತ್ತು ಹುಡ್ರು ನಿಲ್ಕಂಗಿಲ್ಲ ಏನಿಲ್ಲ. ಆತ ಆತ ನಿಮ್ದ ಇನ್ನು ಅರ್ಧ ತಾಸಿನ ಮಟ್ಟ ನೀವ ಮಾಡಿಬಿಡ್ರಿ ಆರಾಮ್.
ಯಾವ ನಾವ್ ಅಲ್ಲಿ ಮುಂದೆ ಹೋಗಕ್ ಬರಲ್ಲ.
ಹಾಂ ಹಾಂ ಆ ಖರ್ಚಿಪ್ ತೆಗೀವ ಜೋಬ್ನಿಂದ.
ಹಿಡಿ ಬರ್ರಿ. ಏಯ್ ಬಾಯ್ ಇಲ್ಲಿ ಬಾ.
ಸಮರ್ಥ ಶರತ ನಿಲ್ಲಿಸ್ರಿ.
ನೋಡಿ ನಾ ಹಾಕ್ತೇನೆ ಮೊದ್ಲು ನೀ ಏನು?
ಮ್ಯಾಗ ಹತ್ತಸ್ವ ಹಾಕ್ತಾರವ್ರು ಅಜ್ಜ. ಹ್ಞೂ ನನ್ನ ಮಕ್ಕಳವ.
ಇಲ್ಲಿ ನೋಡ, ದೊಡ್ಡವನ್ ನೋಡ. ಏ ಅಕ್ಕ ಹಿಡಿ ಇಲ್ಲೊಂದಿಟ್ಟು.
ಹಾಂ ಹಾಂ ಏ ಅಜ್ಜನ ಪಾಲ್, ಅಮ್ಮನ ಪಾಲ್, ದೇವ್ರ ಪಾಲ್ ಹಾಂ ಅನ್ರಿ.
ತಗೋ ಇತ್ತಾಗ ಇತ್ತಾಗ ದೊಡ್ಡವನ್ ನೋಡ್ಲ. ಇಲ್ಲಿ ದೊಡ್ಡವ ಎಲ್ಲಿದಾಳ? ಹಾ ಬಾ. ಏಯ್ ಸಂದೀಪ ಬಾ.
ಹೋಗಲ್ಲಿ ಕೊಡು. ನಿರೀಕ್ಷೆ ಹಾಕಿದೆ ಬಂದಿಲ್ಲ ನಿಂದು, ನಿಂದು
ಹಾಕೇನಿ.
ಹಾಕಿದೆ.
ಬಂದಿಲ್ಲ ನೋಡು.
ಇಲ್ಲ.